ಕೃಷಿ ಸಚಿವರಾದ ಚೆಲುವರಾಯ ಸ್ವಾಮಿಯವರೇ, ಕೋಲಾರ ಜಂಟಿ ನಿರ್ದೇಶಕರೇ ಹಾಗೂ ಗೌರವಾನ್ವಿತ ರೈತಪರ ಕಾಳಜಿ ಇರುವ ಮಾನ್ಯ ಜಿಲ್ಲಾಧಿಕಾರಿಗಳೇ, ನಾವು ನಿಮಗೆ ಕೈ ಮುಗಿದು ಬೇಡ್ಕೊತಾ ಇದ್ವಿ. ಈ ವಿಷಯದ ಬಾಟ್ಲುಗಳು ಇಟ್ಕೊಂಡು ನಾವು ಏನಿವತ್ತು ನಿಮಗೆ ಮನವಿ ಮಾಡ್ತಾ ಇದ್ವಿ. ಇವತ್ತು ಕೋಲಾರ ಜಿಲ್ಲಾದ್ಯಂತ ರೈತರಿಗೆ ಅವಶ್ಯಕತೆ ಇರುವಂಥ ಬಿತ್ತನೆ ಬೀಜ, ಕೀಟನಾಶಕ, ರಸಗೊಬ್ಬರಗಳನ್ನು ಮಾರಾಟ ಮಾಡಲು ಕೃಷಿ ಇಲಾಖೆಯಿಂದ ಪರವಾನಗಿ ಪಡೀತಾರೆ. ಪರವಾನಗಿ ಪಡೆಯುವಾಗ ಅವರು ನಕಲಿ ಔಷಧಿಗಳನ್ನು ಮಾರಾಟ ಮಾಡಬಾರ್ದು. ಪ್ರತಿ ಅಂಗಡಿಯ ಮುಂದೆ ಬ್ಲ್ಯಾಕ್ ಬೋರ್ಡ್ನಲ್ಲಿ ಆ ಒಂದು ಅಂಗಡಿಯಲ್ಲಿರುವ ಸ್ಟಾಕ್ಗಳು ಮತ್ತು ಯಾವ ಕಂಪನಿಯಿಂದ ಔಷಧಿ ಬಂದಿದೆ ಅನ್ನೋದನ್ನು ಸಮರ್ಪಕವಾಗಿ ನಮೂದನೆ ಮಾಡಬೇಕು, ರಸಗೊಬ್ಬರಗಳ ನಮೂದನೆ ಮಾಡಬೇಕು. ಅದರ ಜೊತೆಗೆ ಈ ಒಂದು ಔಷಧಿ ಅಂಗಡಿ ತೆರೆಯಲು ಅವರಿಗೆ ವಿದ್ಯಾರ್ಹತೆ, ಶಿಕ್ಷಣ ಸಂಪೂರ್ಣವಾಗಿ ಅವರಿಗೆ ವಿದ್ಯಾರ್ಹತೆ ಇರಬೇಕು. ಆ ವಿದ್ಯಾರ್ಹತೆ ಇಲ್ಲದವರು ಯಾರೂ ತೆಗೆಯೋಕ್ಕಾಗಲ್ಲ. ಇವತ್ತು ಕೋಲಾರ ಜಿಲ್ಲಾದ್ಯಂತ ಸುಮಾರು ಫರ್ಟಿಲೈಸರ್ಸ್ ಇದೆ. ಅದರಲ್ಲಿ ಯಾರೋ ಪರವಾನಗಿ ಪಟ್ಟಿರ್ತಾರೆ, ಇನ್ಯಾರೋ ಬಂದು ವ್ಯಾಪಾರ ಮಾಡ್ತಾ ಇರ್ತಾರೆ. ಅವರಿಗೆ ಅದರ ಗಂಧ ಗಾಳಿ ಗೊತ್ತಿರಲ್ಲ. ಇವತ್ತು ಟಮಾಟೋಗೆ ಏನೇನು ಬರ್ತದೆ, ಬಿಂಗಿ ಬರ್ತದೆ, ಕ್ಯಾಪ್ಸಿಕಮ್ಗೆ ಏನು ಬರ್ತದೆ, ಮತ್ತಿತರ ಬೆಳೆಗಳಿಗೆ ಏನು ಬರ್ತದೆ ಅಂದ್ರೆ ಅವರಿಗೆ ಮಾಹಿತಿ ಇರಲ್ಲ, ಜ್ಞಾನನೂ ಇರಲ್ಲ. ಅಕ್ಷರ ಜ್ಞಾನ ಇಲ್ಲದವರು, ಅನಕ್ಷರಸ್ಥರು ಸಹ ಇವತ್ತು ಫರ್ಟಿಲೈಸರ್ ಅಂಗಡಿಗಳನ್ನು ತೆರೆದು ಇವತ್ತು ರೈತರನ್ನು, ಅಮಾಯಕ ರೈತರನ್ನು ವಂಚನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ನೂರೊಂದಿದೆ. ಇವತ್ತು ಡ್ರಿಪ್ ಗೊಬ್ಬರ ಕಳಪೆ ಬರ್ತಾ ಇದೆ, ರಸಗೊಬ್ಬರಗಳು ಕಳಪೆ ಬರ್ತಾ ಇದೆ, ಯೂರಿಯಾನೂ ಕಳಪೆ ಬರ್ತಾ ಇದೆ. ಅದರ ಜೊತೆಗೆ ಇಡೀ ದೇಶದಲ್ಲಿ ವಿವಿಧ ಏನು ಸಿನಿಮಾ ನಟರು ಮತ್ತು ವಾಹನಗಳ ವೆಹಿಕಲ್ಸ್ ಏನಿದೆ ಆ ಹೆಸರುಗಳಲ್ಲಿ ರಾಜಾರೋಷವಾಗಿ ಅದಕ್ಕೆ ಏನು ಅಟ್ಯಾಕ್ ಅಂತೆ, ಬಂದೂಕಂತೆ, ಬಾಂಬ್ ಅಂತೆ, ಇನೋವಾ, ಸ್ಕಾರ್ಪಿಯೋ, ಆಡಿ, ಅದು ಇದು ಅಂತ ಹೇಳ್ಬಿಟ್ಟು ಒಂದೊಂದು ಕಂಪನಿಯವನು ಆಂಧ್ರ ಮೂಲದವರು, ನೂರೊಂದು ಆಂಧ್ರ ಮೂಲದವರು ವಿಷ ಕ್ರಿಮಿನಾಶಕಗಳನ್ನು ನಕಲಿ ಮಾಡಿದ್ರೆ ತಮಿಳ್ನಾಡವರು ರಸಗೊಬ್ಬರಗಳನ್ನು ಇದು ಮಾಡ್ತಾ ಇದ್ದಾರೆ. ಅದನ್ನು ಯಾರು ತಡೆಗಟ್ಟೋರು ಸ್ವಾಮಿ? ಹಾಂ, ನಮಗೆ ಕಾಯಿಲೆ ಬಂದರೆ ವೈದ್ಯರ ಹತ್ರ ಹೋಗ್ತೀವಿ, ನಕಲಿ ವೈದ್ಯರ ಹತ್ರ ಹೋಗಲ್ಲ. ಅದೇ ನಮ್ಮ ತೋಟಕ್ಕೆ ನಾನು ಸಮಸ್ಯೆ ಆಗಿದೆ, ರೋಗ ಬಂದಿದೆ ಅಂದರೆ ನಾವು ನೇರವಾಗಿ ಅಂಗಡಿಗಳ ಅವರನ್ನೇ ದೇವರೇ ನಂಬಿದಾಗ ಅವರೇ ದೈವಗಳಾಗ್ಬಿಟ್ರೆ, ಅವರೇ ದೇವರು ಅಂತ ನಂಬಿರೋ ನಮಗೆ ಅವರೇ ದೆವ್ವಗಳಾಗ್ಬಿಟ್ರೆ ಇನ್ಯಾರು ಸ್ವಾಮಿ ನಮ್ಮನ್ನು ಕಾಪಾಡೋರು? ಹಾಂ, ಇನ್ನು ಕೃಷಿ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟರು ಏನು ಪ್ರಯೋಜನ ಇಲ್ಲ. ಅವ್ರಿಗೇನು ಬೇಕು? ಜನ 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 ಕಾಂಚನದಲ್ಲಿ ರೈತರ ಮೇಲೆ ಕಲ್ಲಾಕಿ ಹಣ ಬೇಕು. ಅಂತಹ ಮಟ್ಟಕ್ಕೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಗಡಿಭಾಗಗಳಲ್ಲಿ ನಿರಂತರವಾಗಿ ಬಯೋ ಔಷಧಿಗಳ ಮಾರಾಟ ನಡೀತಾ ಇದೆ. ಅದರಲ್ಲಿ ಬಯೋ ಔಷಧಿಗಳ ಗುಣಮಟ್ಟನೂ ಇದೆ. ಆ ಗುಣಮಟ್ಟದ ಹೆಸರಿನಲ್ಲಿ ಕಲ್ತಿ ಕಲಬೆರಕೆ ನಡೀತಾರನ್ನು ಕಡಿವಾಣ ಹಾಕೋರು ಯಾರು? ಹಾಂ, ಇವತ್ತು ಗಡಿಭಾಗಗಳ ಕೃಷಿ ಅಧಿಕಾರಿಗಳಿಗೆ ಏನು ವಿಭಾಗ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮಾಲೂರು ಮಾಸ್ತಿ ಇರ್ಬೋದು, ಟೇಕಲ್ ಇರ್ಬೋದು, ಮತ್ತು ಲಕ್ಕೂರು ಹೋಬಳಿ, ಈ ಕಡೆ ರಾಮಸಾಗರ, ಮತ್ತು ಬೈರ್ಕೂರು, ನಂಗಲಿ ಆ ವ್ಯಾಪ್ತಿಯಲ್ಲಿ ನಡೀತಾ ಇರೋಂತಹ ಈ ಒಂದು ಬಯೋ ಔಷಧಿಗಳ ನಕಲಿ ಇದಕ್ಕೆ ಕಡಿವಾಣ ಹಾಕೋರು ಯಾರೂ ಇಲ್ಲ ಸ್ವಾಮಿ. ನಾವು ನೇರವಾಗಿ ಕೃಷಿ ಮಂತ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ರೈತರ ಬೆವರ ಹನಿಯನ್ನು ಕಸಿಯುತ್ತಿರುವ ಈ ನಕಲಿ ಔಷಧಿಗಳಿಗೆ ನೀವು ಕಡಿವಾಣ ಹಾಕಿ ಅದಕ್ಕೆ ಸಹಕರಿಸುತ್ತಿರುವ ಕೃಷಿ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗಳು ಕ್ರಮ ಕೈಗೊಳ್ಳದೆ ಇದ್ದರೆ ಮುಂದಿನ ದಿನಗಳಲ್ಲಿ ಕಾನೂನನ್ನು ನಾವೇ ಕೈಗೆತ್ತಿಕೊಂಡು ಈ ಒಂದು ನಕಲಿ ಔಷಧಿಗಳನ್ನು ಮಾರಾಡುವ ಕಂಪನಿಗಳ ಮತ್ತು ಅವರಿಗೆ ಸಹಕರಿಸುತ್ತಿರುವಂತಹ ಕೆಲವು ಅಂಗಡಿಗಳ ವಿರುದ್ಧ ನಾವು ಬಾರ್ಕೋಲ್ ಚಳುವಳಿ ಅಲ್ಲ, ಹಳ್ಳಿಗಳಲ್ಲಿ ತೋಟಗಳಿಗೆ ಕಟ್ಟಿ ಹಾಕುವ ಚಳುವಳಿ ಮಾಡುವ ಎಚ್ಚರಿಕೆ ನೀಡ್ತಾ ಇದ್ದೀವಿ. ರಾಜ್ಯದಲ್ಲಿ ಅಲ್ಲಿನ ರೈತರ ಹಿತದೃಷ್ಟಿಯಿಂದ ನಿಷೇಧ ಮಾಡಿರುವಂತಹ ಬಯೋ ಔಷಧಿಗಳನ್ನು ಕರ್ನಾಟಕದಲ್ಲಿ ಮಾರಾಟ ಮಾಡಲು ಅವಕಾಶ ಕೊಟ್ಟಿರೋರು ಯಾರು? ಕೃಷಿ ಮಂತ್ರಿಗಳಾದ ಚಲುವರಾಯಸ್ವಾಮಿಯವರ, ಇಲ್ಲ ಗಡಿಭಾಗದಲ್ಲಿ ಕೃಷಿ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುವ ಯೋಗಳ, ಇಲ್ಲ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರ? ಇದು ರೈತರ ಪ್ರಶ್ನೆಯಾಗಿದೆ. ಯಾಕಂದರೆ ನಮಗೇನಾದರೂ ಕಾಯಿಲೆ ಬಂದರೆ ನಾವು ನೇರವಾಗಿ ಡಾಕ್ಟ್ರ್ ಹತ್ರ ಹೋಗಿ, ಸ್ವಾಮಿ ನಮ್ಗೆ ಜ್ವರ ಬಂದಿದೆ, ನೆಗಡಿ ಬಂದಿದೆ, ತಲೆನೋವು ಬಂದಿದೆ ಅಂತೇಳಿ ಅದಕ್ಕೆ ತಕ್ಕಂತೆ ಮಾತ್ರೆ ತಗೊತೀವಿ. ಅದೇ ನಾವು ನಕಲಿ ವೈದ್ಯರ ಹತ್ರ ಹೋದರೆ ಅವರು ನಮ್ಮನ್ನು ಹೌದಾ, ಆ ಜ್ವರ ಇದೆ, ಈ ಜ್ವರ, ಆಂಟಿಬಯೋಟಿಕ್ ಜಾಸ್ತಿ ಕೊಟ್ಟು ನಮ್ಮನ್ನು ಕೈಲಾಸಕ್ಕೆ ಕಳಿಸ್ತಾರೆ. ಅದೇ ರೀತಿ ಇವತ್ತು ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನು ಇವತ್ತು ಭೂಮಿಯನ್ನೇ ತನ್ನ ಸರ್ವಸ್ವ ಎಂದು ನಂಬಿ ಏನು ಅದರ ಮೇಲೆ ಲಕ್ಷಾಂತರ ರೂಪಾಯಿ ಖಾಸಗಿ ಸಾಲ ಮಾಡಿ ಬಂಡವಾಳ ಹಾಕ್ತಾನೆ. 1 ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ಕನಿಷ್ಠ 3 ಲಕ್ಷ ಬೇಕು. ಅದರ ಜೊತೆಗೆ 1 ಎಕರೆ ಕ್ಯಾಪ್ಸಿಕಮ್ ಬೆಳಿಬೇಕಾದ್ರೆ ಇವತ್ತು 5 ಲಕ್ಷ ಖರ್ಚು ಬರ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಇವತ್ತು ಸಾಲ ಸೋಲ ಮಾಡಿ ತಮ್ಮ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳಲು ಯಾರತ್ರ ನಾವು ಕೈ ಚಾಚಬಾರ್ದು, ನಾವು ಭೂಮಿ ತಾಯಿಗೆ ಬೆವರು ಸುರಿಸಬೇಕು ಅಂತೇಳಿ ಇವತ್ತು ಅತಿ ಹೆಚ್ಚು ಆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡೋದಂದರೆ ಕೃಷಿ. ಯಾಕಂದರೆ ಇವತ್ತು ಪ್ರತಿದಿನ 1 ಎಕರೆ ಕ್ಯಾಪ್ಸಿಕಮರು ಟೊಮಾಟೊ ಬೆಳಿಬೇಕಾದ್ರೆ 10ರಿಂದ 15 ಜನ ಕೂಲಿಯಾಳು ಬರ್ತಾರೆ, ಅವರಿಗೆ ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಅದರಂತೆ ಇವತ್ತು ಟೊಮಾಟೊ ಆಗಿರ್ಬೋದು, ವಾಣಿಜ್ಯ ಬೆಳೆಗಳ ಟೊಮಾಟೊ ಆಗಿರ್ಬೋದು, ಕ್ಯಾಪ್ಸಿಕಮ್ ಆಗಿರ್ಬೋದು, ಬಾಧಿಸುತ್ತಿರುವಂತಹ ಬಿಂಗಿ ಇರ್ಬೋದು, ಊಜಿ ಇರ್ಬೋದು, ಅಂಗಮಾರಿ ಇರ್ಬೋದು, ರೋಸ್ ಇರ್ಬೋದು, ಇದಕ್ಕೆ ಸಮರ್ಪಕವಾಗಿ ಔಷಧಿಗಳನ್ನು ಕೊಡು ಅಂತೇಳಿ ನಾವು ನೇರವಾಗಿ ತೋಟಗಾರಿಕೆ ಕೃಷಿ ಅಧಿಕಾರಿಗಳು ತಗೋ ಹೋಗಲ್ಲ, ನೇರವಾಗಿ ಹೋಗೋದು ಅಂಗಡಿ ಮಾಲೀಕರ ಹತ್ರಕ್ಕೆ. ಅಂಗಡಿ ಮಾಲೀಕರ ಹತ್ರಕ್ಕೆ ಹೋಗಿ, ಸ್ವಾಮಿ ಈ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ ಕೊಡು ಅಂತ ಹೇಳಿದರೆ, ರೈತರ ಅಮಾಯಕತನವನ್ನೇ ಬಂಡವಾಳವಾಗಿಸಿಕೊಂಡು ಆಂಧ್ರದಲ್ಲಿ ನಿಷೇಧವಾಗಿರುವ ಬಯೋ ಔಷಧಿಗಳು, ಆ ಬಯೋ ಔಷಧಿಗಳಲ್ಲಿ ಗುಣಮಟ್ಟ ಬಯೋ ಔಷಧಿಗಳು ಇದೆ, ನಾವೆಲ್ಲ ಆರೋಪ ಮಾಡ್ತಾ ಇಲ್ಲ. ಅದರಲ್ಲಿ ಆ ಬಯೋ ಔಷಧಿಗಳಲ್ಲಿ ನಕಲಿ ಬಯೋ ಔಷಧಿಗಳನ್ನು ತಯಾರು ಮಾಡುವ ಆಂಧ್ರದಲ್ಲಿನ ಹೈದರಾಬಾದ್ ಇರ್ಬೋದು, ಯಾವುದಾವುದೋ ಕೆಲವು ಕೆಲವು ಕಂಪನಿಗಳಿದೆ. ಆ ಕಂಪನಿಗಳು ಅಲ್ಲಿನ ಗಡಿಭಾಗಗಳಲ್ಲಿ ಕೆಲವು ಅಂಗಡಿಗಳ ಮಾಲೀಕರ ಜೊತೆ ಶಾಮೀಲಾಗಿ ಮತ್ತು ಕೃಷಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ನಿರಂತರವಾಗಿ ಗುಣಮಟ್ಟದ 10 ಬಾಟ್ಲು ಔಷಧಿನ ಕೊಟ್ಟರೆ ಅದರಲ್ಲಿ ಕಳಪೆ ಗುಣಮಟ್ಟದ 4ರಿಂದ 5 ಬಾಟ್ಲು ಇದು ಮಾಡ್ತಾರೆ. ಇವತ್ತು ಯಾರು ಅಟ್ಯಾಕ್ ಅಂತೆ, ಅಂಟರ್ ಅಂತೆ, ಮತ್ತು ಇನೋವಾ ಅಂತೆ, ಬೊಲೊರೋ ಅಂತೆ, ಅಂದರೆ ಫಿಲಿಮಾ ನಟರು ಮತ್ತು ವಾಹನಗಳ ಹೆಸರಿನಲ್ಲಿ ಒಬ್ಬೊಬ್ಬ ಕಂಪನಿಯವನು 20ರಿಂದ 100 ಪ್ರಾಡಕ್ಟನ್ನು, ಒಂದು 100 100 ಔಷಧಿಗಳನ್ನು ರೈಡ್ ಮಾಡ್ತಾನೆ. ಅದನ್ನು ಕೆಲವು ಸ್ಥಳೀಯವಾಗಿ ಆ ಹೊತ್ತು ಆ ನಿರುದ್ಯೋಗಿಗಳನ್ನು ಉಪಯೋಗಿಸಿಕೊಂಡು ನೀವು ನಮ್ಮ ಕಂಪನಿಯವನನ್ನು ಮಾರಾಟ ಮಾಡಿ ಅಂತೇಳಿ. ಒಂದು ಅಂಟರು ಅದ್ರ ಬಂದು ಮುಖ ಬೆಲೆ ಬಂದು 10,099 ರೂಪಾಯಿ ಹಾಕ್ತಾರೆ. ಅದನ್ನು ಅವನ ಕಂಪ್ನಿಯವನು ಅಂಗಡಿಯವನಿಗೆ 300 ರೂಪಾಯಿ ಕೊಡ್ತಾನೆ. ಅಂಗಡಿಯವನು ರೈತರಿಗೆ ಅದನ್ನು 600 ರೂಪಾಯಿಗೆ ಮಾರ್ತಾನೆ. ಅಂದರೆ 10 ಬಾಟ್ಲು ಮಾಡಿದ್ರೆ 3,000 ರೂಪಾಯಿ ಲಾಭ ಆಗಿದೆ. ಇವತ್ತು ಭೂಮಿ ಮೇಲೆ 3 ತಿಂಗಳು ಕಷ್ಟಪಟ್ಟು ಮಾರುಕಟ್ಟೆಯ ರೋಗಗಳನ್ನು ನಿಯಂತ್ರಣ ಮಾಡಿಕೊಳ್ಳಲು ಲಕ್ಷಾಂತರ ರೂಪಾಯಿ ಈ ಒಂದು ಔಷಧಿಗಳನ್ನು ಖರೀದಿ ಮಾಡಿ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲದೆ ಅವನು ಬೀದಿಗೆ ಬೀಳ್ತಾನೆ, ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಆದರೆ ರೈತರ ಮೇಲೆ ಕಾಳಜಿ ಇರುವಂತಹ ಜನಪ್ರತಿನಿಧಿಗಳು ಇಲ್ಲ, ಕೃಷಿ ಇಲಾಖೆ ಇಲ್ಲ, ತೋಟಗಾರಿಕೆ ಇಲ್ಲ, ಯಾವುದೂ ಇಲ್ಲ. ಆದರೆ ಅಧಿಕಾರಿಗಳಿಗೆ ಮಾತ್ರ ಹಣ ಬೇಕು. ಆದರೆ ನಾನು ಎಲ್ಲ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾ ಇಲ್ಲ. ಕೆಲವು ಗಡಿಭಾಗಗಳಲ್ಲಿ ಕೆಲಸ ಮಾಡುವಂತಹ ಕೃಷಿ ಅಧಿಕಾರಿಗಳು ನೆಪ ಮಾತ್ರಕ್ಕೆ ಅಂಗಡಿಗಳ ಮೇಲೆ ದಾಳಿ ಮಾಡ್ತಾರೆ. ಅಲ್ಲಿ ನಕಲಿ ಔಷಧಿಗಳು ಸಿಕ್ಕಿದ್ರೂ ಸಹ ಅದನ್ನು ನಾವು ಶಾಂಪಲ್ಲನ್ನು ತೆಗೆದು ನಾವು ಇದಕ್ಕೆ ಕಳಿಸಿದ್ದೀವಿ, ಏನು ಪ್ರಯೋಗಾಲಯಕ್ಕೆ ಕಳಿಸಿದ್ದೀವಿ ಅಂತೇಳಿ ವರ್ಷ ಆದರೂ ಪ್ರಯೋಗಾಲಯ ಬರ್ತಾ ಇಲ್ಲ. ರೈತರ ಪರಿಸ್ಥಿತಿಯನ್ನು ಸಮರ್ಪಕವಾಗಿ ನಿಭಾಯಿಸೋರು ಯಾರು? ನಕಲಿ ಔಷಧಿಗಳಿಗೆ ಕಡಿವಾಣ ಹಾಕೋರು ಯಾರು? ಕೃಷಿ ಅಧಿಕಾರಿಗಳ, ಕೃಷಿ ಮಂತ್ರಿಗಳ ಅಲ್ಲ, ರೈತರೇ ಇನ್ನು ಕಾನೂನನ್ನು ಕೈಗೆತ್ಕೊಳ್ಬೇಕಾ? ಯಾಕಂದರೆ ಇವತ್ತು ಕೃಷಿ ಅಧಿಕಾರಿಗಳು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ? ಅಯ್ಯೋ ರೈತರಿಗೆ ಅಂಥ ಔಷಧಿ ಕೊಡ್ತಾರೆ, ಇಂಥ ಔಷಧಿ ಕೊಡ್ತಾರೆ, ದಿಕ್ಕು ತಪ್ಪಿಸ್ತಾರೆ. ಯಾವುದೂ ಕೊಡ್ತಾ ಇಲ್ಲ. ಅದಕ್ಕೆ ನೂರಾರು ದಾಖಲೆ ನಮ್ಮ ಹತ್ರ ಇದೆ. ಈ ಕೂಡಲೇ ನಾವು ಕೃಷಿ ಮಂತ್ರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಜಿಲ್ಲಾಡಳಿತಕ್ಕೆ, ಕೃಷಿ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ರೈತರ ಜೀವನದ ಜೊತೆ ಚೆಲ್ಲಾಟವಾಡುವ ಆಂಧ್ರ ನಿಷೇಧದ ಬಯೋ ಔಷಧಿಗಳನ್ನು ಕಡಿವಾಣಗಳು ವಿಶೇಷ ತಂಡ ರಚನೆ ಮಾಡಿ, ಅವರಿಗೆ ಸಹಕರಿಸುತ್ತಿರುವ ಕೆಲವು ಗಡಿಭಾಗದ ಹೋಬಳಿಯ ಕೃಷಿ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವರು ಮಂಪರು ಪರೀಕ್ಷೆಗಳು ಒಳಪಡಿಸಿ, ದಯವಿಟ್ಟು ಆ ಕಂಪನಿಗಳ ಜೊತೆ ಇವರು ಶಾಮೀಲಾಗಿ ನೆಪ ಮಾತ್ರಕ್ಕೆ ಅವರು ನಾವು ರೈಡ್ ಮಾಡ್ತೀವಿ ಅಂತ ಹೇಳ್ತಾರೆ ಹೊರತುನು ಯಾವುದೂ ಆಗ್ತಾ ಇಲ್ಲ. ದಯವಿಟ್ಟು ಈ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ್ನು ನೀವು ಉಳಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ತುತ್ತು ಅನ್ನಕ್ಕಾಗಿ ಹೊರದೇಶಗಳ ಬೈ ಕೈ ಚಾಚುವ ಜೊತೆ ಹಸಿವು ಹಸಿವು ಎಂದು ಮನುಷ್ಯನ ಮನುಷ್ಯನನ್ನೇ ತಿಂದು ಬದುಕುವ ಕಾಲ ದೂರವಿಲ್ಲ. ದಯವಿಟ್ಟು ಈ ನಕಲಿ ಔಷಧಿಗಳಿಗೆ ಕಡಿವಾಣ ಹಾಕಲು ವಿಶೇಷ ತಂಡ ರಚನೆ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಒತ್ತಾಯ ಮಾಡ್ತಾರೆ.